ಕುರಿಗಾಯಿ ಮೇಲೆ ಲಾರಿ ಹರಿದು ಸ್ಥಳದಲ್ಲೇ ಮೃತಪಟ್ಟ ಘಟನೆ ಐಮಂಗಲ ಠಾಣೆ ವ್ಯಾಪ್ತಿಯಲ್ಲಿ ಜರುಗಿದೆ. ಹೌದು, ಇದು ಹಿರಿಯೂರು ತಾಲ್ಲೂಕಿನ ಗೊಲ್ಲಹಳ್ಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗೊಲ್ಲಹಳ್ಳಿ ಗ್ರಾಮದ ಕುರಿಗಾಯಿ ವಿಶ್ವೇಶ್ವರಯ್ಯನ ಮೇಲೆ PNC ಕಂಪನಿಯ ವಾಹನ ಮೇಲೆ ಹರಿದು ತಕ್ಷಣ ಅಪಘಾತಕ್ಕೆ ಸಿಲುಕಿದ ವ್ಯಕ್ತಿಯನ್ನು ರಸ್ತೆ ಬದಿಗೆ ಎಳೆದು ಪರಾರಿಯಾಗುವ ಗ್ರಾಮಸ್ಥರು ನೋಡಿಕೊಂಡು ಕುರಿಗಾಯಿ ಮೃತಪಟ್ಟಿದ್ದು, PNC company ವಿರುದ್ಧ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಲೋಕಲ್. ಹಾಂ, ಗೊಲ್ಲಹಳ್ಳಿನವರೇ ಕಣ್ರಿ, ಎರ್ಬಳಗಲ್ಲ.
ಹಾಂ, ನಮ್ಮ ಇದ್ರೊಳಗೆ ಆಗೈತೆ ಬೌಂಡ್ರಿ. ಹಾಂ, ಹ್ಞೂ.
ಒಂದು ವಿಡಿಯೋ ಹಾಕೊಂಡು.
ಇದನ್ನ ಮಾಡ್ಕೊಳಕ್ ಬಂದಿದ್ದಾರೆ, ಏನು ಕುರಿ ಮೇಕೆ ಮೇಯ್ಸಕ್ಕೆ. ಲಾರಿ ಏನೋ ಹಿಂದ್ಗಡೆಯಿಂದ ಹೊಡೆದು ಡೆತ್ ಆಗೈತೆ. ಲೋಕಲ್. ಹಾಂ,
ಗೊಲ್ಲಹಳ್ಳಿನವರೇ ಕಣ್ರಿ, ಎರ್ಬಳಗಲ್ಲ.
ಹಾಂ, ನಮ್ಮ ಇದ್ರೊಳಗೆ ಆಗೈತೆ ಬೌಂಡ್ರಿ. ಹಾಂ, ಹ್ಞೂ.